ನೀವೇಕೆ ಸದಾ ಮೂರನೇ ದರ್ಜೆಯಲ್ಲೇ ಪ್ರಯಾಣ ಮಾಡ್ತೀರಾ ಅಂತ ಹೇಳಿ ಗಾಂಧೀಜಿಗೆ ಯಾರೋ ಕೇಳಿದಾಗ ಗಾಂಧೀಜಿ ರೈಲಿನಲ್ಲಿ ನಾಲ್ಕನೇ ದರ್ಜೆ ಇರೋದಿಲ್ವಲ್ಲ ಅದಕ್ಕೆ ಎಂಬ ಉತ್ತರ ಕೊಡ್ತಾರೆ. ಈ Bidira Tadike ಕೃತಿ ಕೈ ಸೇರೋ ಮೊದಲು ನಾನು ಎಷ್ಟೋ ಸಲ ಯೋಚಿಸ್ತಿದ್ದೆ, ಕೆಲವು ಸೆಕೆಂಡು ಅಥವಾ ಅರೆ ನಿಮಿಷ ನಗೋದ್ರಿಂದ ಒಂದು ಫೋಟೋನೇ ಚಂದ ಬರೋದಾದ್ರೆ, ಇನ್ನು ಜೀವನ ಪೂರ್ತಿ ನಗೋದಾದ್ರೆ ಬದುಕೆಷ್ಟು ಚಂದ ಇರ್ತದೆ ಅಂತ ಹೇಳಿ. ನಮ್ಮೂರಲ್ಲಿ ನಾನು ಸಣ್ಣವನಿದ್ದಾಗ ಚಡ್ಡಿ ಹಾಕೊಂಡು ಓಡಾಡ್ತಿದ್ದೆ. ಅವಾಗ ಎಲ್ಲರೂ ಹೌದು, ಹೊಕ್ಕಳಿಕೆ ಸತ್ಯನಾರಾಯಣ ಅಂತೂ ಬರ್ತಾ ಇದ್ರು. ಅಲ್ಲಿನ ಸತ್ಯನಾರಾಯಣ ಮಾವ ಈಗಿನ ಹಿರಿಯ ವಿಮರ್ಶಕರಾದ ಎಚ್.ಎಸ್. ಸತ್ಯನಾರಾಯಣವರಿಗೆ ನಡೆಯುವಂಥ ಈ ಸುದೀರ್ಘ ಪಯಣದಲ್ಲಿ ಅವ್ರು ಯಾವತ್ತೂ ಕೂಡ ನಗದೇ ಇರೋ ದಿನನೇ ಇಲ್ಲ. ಯಾವಾಗಲೂ ನಗು ಒಂದು ಸಹಜ ಆಭರಣ ಅವರಿಗೆ. ಇದು ಯಾಕೆ, ಈ ಸೀಕ್ರೆಟ್ ಏನು, ಇದೇನಿರ್ಬೋದು ಅಂಥೇಳಿ ನಂಗೊಂದು ಭಾರಿ ಕುತೂಹಲ ಇತ್ತು. ಈಗ Bidira Tadike ಎಂಬ ಮೌಲ್ಯದಾಯಕ ಲಲಿತ ಪ್ರಬಂಧ ಸಂಕಲನ ಓದಾದ್ಮೇಲೆ ಅದೆಲ್ಲ ಗೊತ್ತಾಯ್ತು ನನಗೆ. ಸರಳತೆಯಿಂದ ಸರಳತೆ ಭಾಗಿಸಿದಾಗ ಸಿಗುವ ಭಾಗಲಬ್ಧದಷ್ಟು ಸರಳ ಜೀವಿ ಎಂಬುದನ್ನು ನಾನು ಇವರನ್ನು ಬಾಲ್ಯದಿಂದಲೂ ಬಲ್ಲೆ. ಯಾವ ಹಮ್ಮು ಬಿಮ್ಮು ಇಲ್ಲದೆ ಸಮಾಜದ ಸಣ್ಣ ಸಣ್ಣ ಸಂಗತಿಗಳನ್ನು ಗುರುತಿಸುವ, ಸಣ್ಣ ಸಣ್ಣ ವ್ಯಕ್ತಿತ್ವಗಳನ್ನು ಅವರು ಒಳಗೊಳ್ಳುವ, ಅವರ ಒಡಲಾಳದ ಸಂಕಟಗಳನ್ನು ಅಡ್ರೆಸ್ ಮಾಡುವ ಬೆರಗುಗಳನ್ನು Bidira Tadike ಕೃತಿ ತುಂಬ ಸಮರ್ಥವಾಗಿ ತೆರೆದಿಟ್ಟಿದೆ. ಬಿದಿರ ತಡಿಕೆಯ ಹಿಂದೆ ಬಿಚ್ಚಲಾಗದ ಕಣ್ಣು ಕವನ ಹುಟ್ಟೀತೆ ಎಂದು ಕೇಳುತ್ತಿದೆ ಎಂಬ ಕೆ.ಎಸ್. ನರಸಿಂಹಸ್ವಾಮಿಯವರ ಪದ್ಯ ನೀವೆಲ್ಲ ಕೇಳಿರ್ಬೋದು. ಆ ಕವನ ಸಾಲಿಯಿಂದ ಈ ಪುಸ್ತಕ ಶೀರ್ಷಿಕೆ ಪ್ರೇರಿತವಾಗಿದೆ. ನೂರಾರು ಕಿಂಡಿಗಳಿರುವ ಬಿದಿಕೆ ತಡಿಕೆ ಬಡತನದ ಸೂಚಕ. ಅದರ ತಡಿಕೆಯ ಹಿಂದೆ ನಿಂತು ಜಗದ ಸಂಕಟ ನಲಿವುಗಳನ್ನು ಬಹಳ ಸೂಕ್ಷ್ಮವಾಗಿ ಗ್ರಹಿಸಿದ್ದಾರೆ ಲೇಖಕರು. ಒಂದು ಹಂತದಲ್ಲಿ ಇದನ್ನು ಓದ್ತಾ ಓದ್ತಾ ನನಗೆ ಕಣ್ಮುಂದೆ ಬಂದಿದ್ದು ದೇವರಾಜ ಅರಸು ಅವರು ಚಿತ್ರ. ಅರಸು ಮುಖ್ಯಮಂತ್ರಿಗಳಾಗಿದ್ದಾಗ ಒಮ್ಮೆ ಮೈಸೂರಿನತ್ತ ಹೋಗ್ತಾ ಇದ್ರು. ಶ್ರೀರಂಗಪಟ್ಟಣದ ಗಂಜಾಮ್ ನಿಮ್ಗೆಲ್ಲ ಗೊತ್ತಿರ್ಬೋದು. ಅಲ್ಲಿ ಡ್ರೈವರ್ ಹೇಳಿದ್ರು, ಕಾರ್ ನಿಲ್ಸಯ್ಯ ಅಂತ ಹೇಳಿದ್ರು. ಕಾರ್ ನಿಲ್ಲಿಸ್ತಾವನು ಗಕ್ಕನೆ ಬ್ರೇಕ್ ಹಾಕಿದ್ರು, ನಿಲ್ತು ಕಾರು. ಅವಾಗ ತಹಶೀಲ್ದಾರ್ ಇದ್ರು, ಹಿಂಗಡೆ DC ಇದ್ರು, ಅಧಿಕಾರಿಗಳಿದ್ರು, ಎಲ್ಲರೂ ಇದ್ರು. ಅವಾಗ ನೀವೆಲ್ಲರೂ ಇಲ್ಲೇ ಇರಪ್ಪ ಅಂತ ಹೇಳಿ ಅರಸು ಸ್ವಲ್ಪ ದೂರ ಹೋದ್ರು, ಒಂದು 50 ಮೀಟರ್ ಚೂರು ಮುಂದೆ ಹೋದ್ರು. ಅಲ್ಲಿ ಊರಿನ ಕಟ್ಟೆ ಮೇಲೆ ಒಂದಿಬ್ರು ಕುತ್ಕೊಂಡಿದ್ರು, ಯಾರೋ ರಾಮಪ್ಪ ಭೀಮಪ್ಪ ಅಂತ ಹೇಳಿ ಇಟ್ಕೊಳ್ಳಿ. ಅವಾಗ ಬಡ ರೈತರು ಪಾಪ, ವಾಸ್ತವವಾಗಿ ಅರಸು ಅವ್ರ ಪರಿಚಯನೇ ಇಲ್ಲ. ಬಂದಾದ್ಮೇಲೆ ಓ CM ಅಂತ ಹೇಳಿ ಅವರು ಖಾಲಿ ಬೀಳಕ್ ಹೋಗ್ತಾರೆ. ಅವಾಗ ಅರಸು ಅವ್ರ ಹೆಗಲ ಮೇಲೆ ಕೈ ಹಾಕಿ ತುಂಬಾ ತೀರಾ ಪರಿಚಯ ಇದೆ ಅನ್ನೋ ರೀತಿಯಲ್ಲಿ, ಏನ್ರಪ್ಪ ಏನ್ ಸಮಾಚಾರ ಅಂಥೇಳಿ ತುಂಬಾ ಸಲುಗೆಯಿಂದ ಮತ್ತೆ ಮುಂದೆ ಹೆಜ್ಜೆ 4-5 ಹೆಜ್ಜೆ ಮುಂದಕ್ಕೆ ಹೋಗ್ತಾರೆ. ಏನ್ರಯ್ಯ ನಿಮ್ಮ ಹೆಸರು ಅಂತ ಹೇಳಿ ಸಣ್ಣ ಧ್ವನಿಲಿ ಕೇಳ್ತಾರೆ. ಅವಾಗ ಹೇಳ್ತಾರೆ ರಾಮಪ್ಪ ಭೀಮಪ್ಪ ಅಂತ ಹೇಳ್ತಾರೆ ಅವರು.
ನೋಡಿ, ನಾನು ಇಲ್ಲಿಂದ ಹೋದ್ಮೇಲೆ ವಿಲೇಜ್ ಅಕೌಂಟ್ನಿಂದ ಹಿಡಿದು ತಹಶೀಲ್ದಾರು, DC ತನಕ ಎಲ್ಲರೂ ನಿಮ್ಗೆ ರೆಸ್ಪೆಕ್ಟ್ ಕೊಡ್ತಾರೆ. ಇದೇ ಚಾನ್ಸ್, ಒಳ್ಳೆ ಚಾನ್ಸ್ ನಿಮಗೆ, ನಿಮ್ಮೂರಿಗೆ ಏನೇನು ಕೆಲಸ ಬೇಕು ಎಲ್ಲ ಮಾಡಿಸ್ಕೊಂಬಿಡಿ ಅಂತ ಹೇಳಿ, ಸರಿ ಕಣ್ರಪ್ಪ ನಾನಿನ್ನು ಬರ್ತೀನಿ, ಮನೇಲಿ ಕೇಳಿದೆ ಅಂತ ಹೇಳಿ ಒಂದೊಳ್ಳೆ ಹೀಗೆ ಹೇಳ್ತಾರೆ. ಅಲ್ಲಿಂದ ವಾಪಸ್ ಬಂದು ಕಾರಲ್ಲಿ ಬಂದು ಕುತ್ಕೊಳ್ತಾರೆ ಸುಮ್ಮನೆ. ಮತ್ತೆ ಅಲ್ಲಿ ಕಾರ್ ಹೊರಡತ್ತೆ, ತಹಶೀಲ್ದಾರು DC ಗಮನ ಇಲ್ಲ, ರಾಮಪ್ಪ ಭೀಮಪ್ಪನ ಮೇಲೆ ಹೋಗ್ಬಿಡತ್ತೆ ಎಲ್ಲ ಅಧಿಕಾರಿಗಳದ್ದು. ಸರಿ, ಕಾರ್ ಹೊರಡ್ತು. ಪಕ್ಕದಲ್ಲಿ ನಮ್ಮ ವಿಶ್ವನಾಥ್ ಕುತ್ಕೊಂಡಿದ್ರು. ಅವ್ರು ಕೇಳಿದ್ರು, ಸರ್ ನೀವು ಮಾತಾಡ್ಸಿದ್ರಲ್ಲ ಅವರೇ ನಿಮ್ಗೆ ಚೈಲ್ಡ್ಹುಡ್ ಫ್ರೆಂಡಾ ಅಂತ ಹೇಳಿ ಕೇಳಿದ್ರು. ಅವಾಗ ಏ ಇಲ್ಲ ಕಣ್ರಿ ಅಂತ ಹೇಳಿದ್ರು. ಮತ್ತೆ ಅಷ್ಟೊಂದು ಸಲಿಗೆ ಹೆಂಗ್ ಬಂತ್ ಸರ್ ಅಂತ ಹೇಳಿ ಕೇಳಿದಾಗ, ನಾನು ಮಾತಾಡಿಸ್ಲಿಲ್ಲ ಅಂದ್ರೆ ಈ ಅಧಿಕಾರಿಗಳು ಈ ಜನ್ಮದಲ್ಲಿ ಇಂಥ ಶ್ರೀಸಾಮಾನ್ಯರು ನೋಡೋದೇ ಇಲ್ಲ, ಈ ಊರಲ್ಲಿ ಯಾವ ಕೆಲಸನೂ ಮಾಡೋದೇ ಇಲ್ಲ, ಇನ್ನು ನೋಡಿ ಅವ್ರ ಕೆಲಸ ಎಲ್ಲ ಹೆಂಗೆ ಹೆಂಗ್ ಆಗತ್ತೆ ಅಂತ ಹೇಳಿ ಅಂತ ಹೇಳಿದ್ರು. ಅವ್ರು ಹೇಳಿದಾಗೆ ರಾಮಪ್ಪ ಭೀಮಪ್ಪ ಹೋದಲ್ಲಿ ಬಂದಲ್ಲಿ ಫುಲ್ಲು ರೆಸ್ಪೆಕ್ಟ್ ಊರಲ್ಲೆಲ್ಲ. ಅಧಿಕಾರಿಗಳು ಬಂದು ಸಲ್ಯೂಟ್ ಹಾಕೋದು, ಇದು ಮಾಡೋದು, ಅವ್ರ ಫೈಲ್ಗಳನ್ನು ಅರ್ಜಿಗಳನ್ನೆಲ್ಲ ಸ್ವೀಕರಿಸೋದು ಮಾಡೋದೆಲ್ಲ ಆಗೋಯ್ತು. ಅವಾಗ ಅಂದ್ರೆ ಎಲ್ಲ ಕೆಲಸ ಚಕಚಕ ಅಂತ ಆಗೋದು. ಇಲ್ಲೂ ಹಾಗೆ ನಮ್ಮ ನಿತ್ಯದ ಬದುಕಿನಲ್ಲಿ ತರಕಾರಿ ವ್ಯಾಪಾರಿ, ಗುಜರಿಯವ, ಹಾಲು ಹಾಕುವವ, ಪೇಪರ್ ಹಾಕುವವ, ಎಷ್ಟೆಲ್ಲ ಸಣ್ಣ ವರ್ಗದ ಜನ ನಮ್ಮನ್ನು ಸಂಧಿಸ್ತಾರೆ. ಆದ್ರೆ ಅವರ ಜೊತೆ ಯಾವತ್ತೂ ನಾವು ಪ್ರೀತಿಯಿಂದ ಮಾತಾಡಿಸಿದ್ದಾಗ್ಲಿ, ಕಡೆ ಪಕ್ಷ ಊಟ ಆಯ್ತೇನಪ್ಪ ಅಂತ ಕೇಳಿದ್ದಾಗ್ಲಿ ಇಲ್ವೇ ಇಲ್ಲ. ನಮ್ದು ಒಂಥರ ಅಧಿಕಾರಿಗಳ ಮನಸ್ಥಿತಿಯೇ ಪರೋಕ್ಷ ಎಲ್ಲ ಒಂದ್ ಕಡೆ. ನಾವು ಯೂಟ್ಯೂಬಲ್ಲಿ ವಿಡಿಯೋ ನೋಡುವಾಗ ಜಾಹೀರಾತು ನೋಡಬಾರ್ದು ಅಂತ ಹೇಳಿ ಸ್ಕಿಪ್ ಮಾಡ್ತೀವಿ, ಸ್ಕಿಪ್ ಆಪ್ಷನ್ ಇರುತ್ತೆ, ಸ್ಕಿಪ್ ಮಾಡ್ತೀವಿ. ಹಾಗೆ ನಮ್ಮ ನಿತ್ಯದ ಬದುಕಿನಲ್ಲಿ ಕೂಡ ನಾವು ಮುಂದೆ ಹೋಗ್ತಿರುವಾಗ ಇವ್ರನ್ನು ಕೂಡ ಸ್ಕಿಪ್ ಮಾಡ್ಕೊಂಡು, ಇಂಥ ಪಾತ್ರಗಳನ್ನು ಕೂಡ ಸ್ಕಿಪ್ ಮಾಡ್ಕೊಂಡೇ ನಾವು ಮುಂದೆ ಹೋಗ್ತೀವಿ. ನಮ್ಮ ದೃಷ್ಟಿ ಇವ್ರ ಮೇಲೆ ಹರಿಯೋದೇ ಇಲ್ಲ. ಅಂದ್ರೆ ಅಂತ ಒಂದು ರೂಢಿ ನಮ್ಮ ಸಮಾಜದ ಕೂಡ. ಇಂಥ ಹೊತ್ತಿನಲ್ಲಿ ಸತ್ಯ ಅವರು ಅಂತ ಸಣ್ಣ ವರ್ಗದ ಶ್ರಮಿಕ ವರ್ಗದ ದುಡಿದು ತಿನ್ನುವ ಜೀವಗಳ ಬಳಿಯೇ ಪಾಸ್ ಆಗಿ ನಿಂತ್ಕೊಂಡು, ಅಂದ್ರೆ ವಿಡಿಯೋ ಪಾಸ್ ಮಾಡ್ತೀವಲ್ಲ ನಾವು, ಪಾಸ್ ಆಗಿ ನಿಂತ್ಕೊಂಡು ಅರಸುವಂತೆ ಹೆಗಲ ಮೇಲೆ ಕೈ ಹಾಕುತ್ತಾ ಮಾತಾಡಿಸಿದಂತೆ ನಂಗೆ ಇಲ್ಲಿನ ಬರಹಗಳು ನೋಡಿದಾಗ ಅನ್ನಿಸ್ತು. ನನ್ನ ಪ್ರಕಾರ ಇದು ಅತ್ಯುತ್ತಮ ಬರಹಗಾರ ಸಮಾಜಕ್ಕೆ ಮೇಲ್ಪಂಕ್ತಿ ಹಾಕಿಕೊಡುವ ಪರಿ. ಎಲ್ಲೊಂದ್ ಕಡೆ ಕಲ್ಕಿ ಕಾವ್ಯದಲ್ಲಿ ಕುವೆಂಪು ಅವರು ಹೇಳ್ತಾರಲ್ಲ, ಬಡತನ ಹೇಳುವಾಗ ಇಲ್ಲಿ ಅಂತ ಹೇಳ್ತಾರೆ, ಸಿರಿವಂತಿಕೆ ಹೇಳಿದಾಗ ಅಲ್ಲಿ ಅಂತ ಹೇಳ್ತಾರೆ. ಆತರ ಒಳಗೊಳ್ಳುವ ರೀತಿಯನ್ನು ನಾನು ಇಲ್ಲಿ ಕಂಡೆ. ಪ್ರಾತಃ ಕಾಲದ ದನಿಗಳು ಎಂಬ ಇವರ ಮೊದಲ ಪ್ರಬಂಧದಲ್ಲಿ ಹುಬ್ಬಳ್ಳಿಯ ಮಾರುಕಟ್ಟೆಯಲ್ಲಿ ಸೊಪ್ಪು ಮಾರುವ ಅಜ್ಜಿಯ ಪ್ರಸ್ತಾವವೇ ಒಂದು ವಿಸ್ಮಯಕಾರಿಯಾಗಿ ಕಾಣ್ತು ನಂಗೆ. ನಾವು ಎಂಥ ಸಮಾಜದ ಮಧ್ಯದಲ್ಲಿ ಇದ್ದೇವೆ ಅಂದ್ರೆ, ಇಲ್ಲಿ ಸೌಂದರ್ಯವನ್ನು ಬಣ್ಣದಿಂದ ನೋಡ್ತಾರೆ, ವಿದ್ಯೆಯನ್ನು ಅಂಕಗಳಿಂದ ಅಳಿತಾರೆ, ಗೌರವವನ್ನು ಹಣ ಸಂಪತ್ತು ನೋಡಿ ಕೊಡ್ತಾರೆ. ಆದರೆ ಇಲ್ಲಿ ಲೇಖಕರು ಗುರುತಿಸೋದು ಬಡವರ್ಗದ ಹೃದಯ ಶ್ರೀಮಂತಿಕೆಯನ್ನಷ್ಟೇ. ಇಂತಹ ಸಣ್ಣ ಪುಟ್ಟ ವ್ಯಾಪಾರಿಗಳೊಂದಿಗೆ ಮಾಡುವ ಚೌಕಾಶಿಯನ್ನು ಇವರು, ನಾವೆಲ್ಲ ಚೌಕಾಶಿ ಮಾಡ್ತೀವಲ್ಲ, ಅದನ್ನು ಇವರು ಕ್ರೌರ್ಯ ಅಂತ ಹೇಳಿ ಕರೀತಾರೆ. ಬಾಲ್ಯದಲ್ಲಿ ಕೇಳಿದಂತ ಸೊಪ್ಪು ನಾವೆಲ್ಲ ಕೇಳಿರ್ತೀವಿ, ಸೊಪ್ಪು ಹೂವಯ್ಯ ಹೂವು, ಕೊಡೆ ರಿಪೇರಿ, ಹಾಲು ಬೇಕೆಂಡ್ರಮ್ಮ ಹಾಲು ಅಂತೆಲ್ಲ ಕೆಲವೊಂದು ಕೂಗುಗಳನ್ನು ಕೇಳಿರ್ತೀವಿ. ಇಂಥ ಅದೆಷ್ಟೋ ಕೂಗುಗಳು ಈಗಲೂ ಲೇಖಕರ ಹೃದಯದಲ್ಲಿ ನೇಪಾಳದ ಗಂಡಕಿ ನದಿಯಲ್ಲಿ ಸಿಗುವ ಸಾಲಿಗ್ರಾಮದಂತೆ ಹರಳುಗಟ್ಟಿ ಹೊಳೆಯುತ್ತಿರುವುದು ಇವರ ಮಾನವೀಯ ಗ್ರಹಿಕೆಗೆ ಸಾಕ್ಷಿ. 3-4 ತಿಂಗಳಿಗೊಮ್ಮೆ ಇಂಥದ್ದೇ ಒಂದು ಭಾನುವಾರ, ನಾವೆಲ್ಲ ಬಂದಿದ್ವಲ್ಲ ಸೇರಿದ್ವಲ್ಲ, ಇಂಥದ್ದೇ ಒಂದು ಭಾನುವಾರ ಆಗ ಲೇಖಕರ ಮನೆಗೊಬ್ಬ ಕಲಾಯಿ ಸಾಬಣ್ಣ ಬರ್ತಿದ್ನಂತೆ. ಆತ ಪ್ರತ್ಯಕ್ಷನಾಗ್ಬಿಟ್ರೆ ಬೀದಿ ಬದಿಯ ಮನೆಗಳ ತೂತಾದ ಪಾತ್ರೆಗಳೆಲ್ಲ ಒಂದೊಂದಾಗಿ ಹೊರಬರ್ತಿದ್ವು. ಮೋಸ್ಟ್ಲಿ ಇದು ಹುಕ್ಕಳಿಕೆ ಸನ್ನಿವೇಶ ಅಂತ ಅನ್ಕೊಂಡಿದ್ದೀನಿ ನಾನು, ಅದೇ ನನ್ನ ಕಣ್ಮುಂದೆ ಬರ್ತು ಓದುವಾಗ. ಅಲ್ಲೂ ಒಂದು ಕತೆಗಳು ಹುಡ್ತಾ ಇದ್ವು. ಇದು ನನ್ನ ಮದುವೆಲಿ ನಮ್ಮಮ್ಮ ಕೊಟ್ಟಿದ್ದು, ನಮ್ಮಜ್ಜಿ ಇದ್ರ ನೀರು ಕುಡ್ದೆ ಪ್ರಾಣ ಬಿಟ್ಟಿದ್ದು ಅಂತ ಹೇಳಿ. ಆದ್ರೆ ಉದಾರೀಕರಣ ನೀತಿಯಿಂದಾಗಿ ಈಗ ಭಾರತದಲ್ಲಿ ಬೀದಿ ಬದಿ ವ್ಯಾಪಾರಿಗಳ ಕೂಗು ಅಷ್ಟಾಗಿ ಕೇಳಿಸ್ತಿಲ್ಲ. ಇವರೆಲ್ಲ ಎಲ್ಲಿಗೆ ಹೋದ್ರು ಎಂಬ ಆತಂಕ ಲೇಖಕರದಷ್ಟೇ ಅಲ್ಲ, ನಮ್ದು ಕೂಡ. ಈ ಕಾಳಜಿ ಮೂಲಕವೇ ಲೇಖಕರು ಮನದಲ್ಲಿ ಕುವೆಂಪು ಕಲ್ಪಿತ ಕಲ್ಕಿಯ ಸಮಾನತೆಯೇ ಕಲ್ಕಿ ಪಾತ್ರ ಏನೋ ಉದ್ಭವಿಸಿದೆ ಅನ್ನೋ ರೀತಿಲಿ ನಂಗೆ ಅನಿಸ್ತು. ಇನ್ನೊಂದು ಪ್ರಬಂಧ ಅವ್ರದ್ದು ಕಾಲವೆಂಬ ರೈಲುಗಾಡಿ, ಇದಂತೂ ತುಂಬಾ ಕಾಡಿದಂಥ ಪ್ರಬಂಧ. ಇದನ್ನ ನನಗೆ ಬಿಡುವಿಲ್ಲದ ಸಮಯದಲ್ಲಿ ಅದು ಓದ್ತಾ ಇದ್ದೆ ಕಾದಂಬರಿನ, ಲಲಿತ ಪ್ರಬಂಧನ. ಅವಾಗ ಕಾಲವೆಂಬ ರೈಲುಗಾಡಿ ರೈಲಲ್ಲಿ ನಂಗೆ ಸಿಕ್ಬಿಡ್ತದೆ ಓದಕ್ಕೆ. ಒಂದು ಫೋಟೋ ಹೊಡೆದು ಕೂಡ ಕಳಿಸಿದ್ದೆ ನಾನು ಅವರಿಗೆ. ಇದೊಂದು ಅದ್ಭುತ ಸೃಷ್ಟಿಶೀಲ ಪ್ರಯೋಗ ಇದು. ಬಸ್ಸಿನಲ್ಲಿ ಈಗ ನೀವೆಲ್ಲ ಬಸ್ಸಲ್ಲಿ ನೋಡಿರ್ಬೋದು, ಅಂಬಾರಿ ಉತ್ಸವ, ಐರಾವತ, ರಾಜಹಂಸ ಮುಂತಾದ ಐಷಾರಾಮಿ ಆಕರ್ಷಣೆಗಳಿದ್ರು ಲೇಖಕರಿಗೆ ರೈಲು ಪ್ರಯಾಣವೇ ಹಿತ. ನೋಡಿ ಇಲ್ಲಿ ಲೇಖಕರ ಗ್ರಹಿಕೆ ಎಷ್ಟು ಅರ್ಥಗರ್ಭಿತವಾಗಿದೆ ಅಂತ. ದುಬಾರಿ ದರ ವಿಧಿಸಿ ಬಡವರ ಪರ ಕೊಂಚವೂ ಕರುಣೆ ತೋರದ ಐಷಾರಾಮಿ ಬಸ್ಸುಗಳು ಉಳ್ಳವರ ಒಡನಾಡಿಗಳಿದ್ದಂತೆ. ಆದರೆ ರೈಲು ಹಾಗಲ್ಲ. ಎಸಿ ಹಾಗೂ ಐಷಾರಾಮಿ ಸೇವೆ ಒದಗಿಸಿ ಶ್ರೀಮಂತರನ್ನು, ಬಡ ಮಧ್ಯಮ ವರ್ಗದವರನ್ನು, ಬಡವರನ್ನು ಬೋಗಿಗಳಲ್ಲಿ ಒಂದೇ ಹಳಿ ಮೇಲೆ ಒಟ್ಟಿಗೆ ಕರೆದೊಯ್ಯುತ್ತದೆ. ಎಲ್ಲ ವರ್ಗದವರು ಒಟ್ಟಿಗೆ ಊರು ಸೇರುವ ಸುಖವೇ ಪರಮಾದ್ಭುತ. ಎಂಥ ಆಲೋಚನೆ ಇದು, ಎಂಥ ಸಮ ಸಮಾಜದ ಕಲ್ಪನೆ ಇದು ಅಂತ ಅನಿಸ್ಬಿಡ್ತು ನನಗೆ. ಇನ್ನು ಬಾಲ್ಯದಲ್ಲಿ ಕಂಡಂತೆ ರೈಲು ವೇಗವಾಗಿ ಓಡಿದಾಗ ಇದೆಲ್ಲರಿಗೂ ಅನ್ಸತ್ ಸಾಮಾನ್ಯವಾಗಿ ವಿರುದ್ಧ ದಿಕ್ಕಿನಲ್ಲಿ ಓಡುವ ಮರ, ಗಿಡ, ಮನೆ, ಜನರ ಚಿತ್ರಗಳು ಲೇಖಕರ ಕಣ್ಣಲ್ಲಿ ಇನ್ನೂ ಅಚ್ಚಳಿಯದೆ ಹಾಗೇ ಉಳ್ಕೊಂಡಿದೆ. ನನ್ನ ಪ್ರಕಾರ ಇವೆಲ್ಲ ಲೇಖಕರ ನೆನಪಿನ ತಿಜೋರಿಯೊಳಗಿನ ಆಭರಣಗಳಿದ್ದಂತೆ ಅಂತ ಅನಿಸ್ತು. ಈ ನಡುವೆ ಯಾರೋ ರೈಲನ್ನು ಕಂಡು ಟಾಟಾ ಮಾಡ್ತಾರೆ, ಇವರು ಕೂಡ ಪ್ರತ್ಯೇಕ ಟಾಟಾ ಮಾಡ್ತಾರಂತ. ಅವಾಗ ಲೇಖಕರ ಮುಗ್ಧತೆ ನಂಗೆ ತುಂಬಾ ಇಷ್ಟ ಆಯ್ತಲ್ಲಿ. ಹಾಗೆ ಟಾಟಾ ಮಾಡಿದ ಅಪರಿಚಿತ ಕ್ಷಣದ ಕ್ಷಣಿಕ ಸಂಬಂಧಗಳಲ್ಲಿ ಲೇಖಕರು ಚೈತನ್ಯ ಕಂಡಂತೆ ಪುಳಕಿತರಾಗಿದ್ದಾರೆ. ಇದೊಂದು ಫೇಮಸ್ ಅನೆಕ್ಡೋಟ್ಸು, ಸಾಮಾನ್ಯವಾಗಿ ನಾವು ಕೇಳಿರ್ತೀವಿ. ನೀವೇಕೆ ಸದಾ ಮೂರನೇ ದರ್ಜೆಯಲ್ಲೇ ಪ್ರಯಾಣ ಮಾಡ್ತೀರಾ ಅಂತ ಹೇಳಿ ಗಾಂಧೀಜಿಗೆ ಯಾರೋ ಕೇಳಿದಾಗ ಗಾಂಧೀಜಿ ರೈಲಿನಲ್ಲಿ ನಾಲ್ಕನೇ ದರ್ಜೆ ಇರೋದಿಲ್ವಲ್ಲ ಅದಕ್ಕೆ ಎಂಬ ಉತ್ತರ ಕೊಡ್ತಾರೆ. ಅಂದ್ರೆ ಮಹಾತ್ಮ ಸದಾ ಶ್ರಮಿಕರ ಪರ ಎನ್ನುವುದನ್ನು ಲೇಖಕರು ಸ್ಮರಿಸಿದ್ದಾರೆ. ಈ ಸರಳತೆಯನ್ನೆಲ್ಲ ಕಂಡಾಗ ಲೇಖಕರ ವ್ಯಕ್ತಿತ್ವದಲ್ಲೂ ನನಗೆ ಕಂಡಿದ್ದು ಮಹಾತ್ಮನ ಛಾಯೆಯೇ. ಇನ್ನು ರೈಲು ಎಂದ ಮೇಲೆ ಈ ಕವಿ ಹೃದಯಕ್ಕೆ ಕೆ.ಎಸ್. ನರಸಿಂಹಸ್ವಾಮಿಯವರ ರೈಲು ನಿಲ್ದಾಣ ನೆನಪಾಗದೇ ಇರೋದು. ಎಲ್ಲರಿಗೂ ರೈಲು ನಿಲ್ದಾಣ ಬಾರಿ ಕಾಡುವಂತ ಕವಿತೆ. ಪುಟ್ಟ ಮಗುವಿನ ಬಾಣಂತಿಯನ್ನು ತಾಯಿ ಬೀಳ್ಕೊಡುವ ಆ ದೃಶ್ಯ ಯಾರ ಕಣ್ಣಿಂದಲೂ ಮರೆಯಾಗುವಂಥದ್ದೇ ಅಲ್ಲ. ನಾವು Kannada ಪ್ರಭದಲ್ಲಿದ್ದಾಗ ದೀಪಾವಳಿ ಸಂಚಿಕೆ ಅಲ್ಲಿ ಒಂದು ಸ್ಟ್ರಿಪ್ ಕಾರ್ಟೂನ್ ಮಾಡಿಸಿದ್ವಿ.
ರೈಲು ನಿಲ್ದಾಣದ ಬಗ್ಗೆ ಭಾರಿ ಚೆನ್ನಾಗಿ ಮೆಚ್ಚುಗೆ ವ್ಯಕ್ತವಾಗಿತ್ತು. ಮಗಳನ್ನು ಗಂಡನ ಮನೆಗೆ ಕಳಿಸಿಕೊಡೋದಕ್ಕೆ ತಾಯಿಗೆ ಇಷ್ಟ ಇರೋದಿಲ್ಲ. ಕಿಟಕಿಯ ಜೊತೆಗೆ ಬರುವುದು ಬೇಡಮ್ಮ ಎಂಬ ಮಗಳ ಕೋರಿಕೆ. ಬಿಸಿ ನೀರಿದೆಯೇ ಮೀನಾ ಮಗುವಿನ ಹಾಲಿನ ಪುಡಿಗೆ ಅಂಥೇಳಿ ತಾಯಿ ಕೇಳಿದಾಗ, ಬೇಕಾದಷ್ಟಿದೆಯಮ್ಮ, ಜೊತೆಗೆ ಕಣ್ಣಲ್ಲೂ ಎಂಬ ಮಗಳ ಉತ್ತರ. ಇಂಥ ಅದೆಷ್ಟೋ ಭಾವುಕ ಸನ್ನಿವೇಶಗಳಿಗೆ ರೈಲು ನಿಲ್ದಾಣ ಮೂಕ ಸಾಕ್ಷಿಯಾಗಿದೆ. ರೈಲಿನ ವಾತಾವರಣ ಹಗಲೊಂದು ಥರ ಸಲುಗೆಯಲ್ಲಿ ನೀವೆಲ್ಲ ಗಮನಿಸಿರ್ಬೋದು. ರೈಲಿನ ವಾತಾವರಣ ಹಗಲಲ್ಲಿ ತುಂಬಾ ಪ್ರೀತಿ ಪಾತ್ರರಾಗಿ ಎಲ್ಲರೂ ಮಿತ್ರರಂತೆ ಕಾಣ್ತಾ ಇರ್ತಾರೆ. ಏನಾರು ಒಂದು ತಿಂಡಿ ತಗೊಂಡ್ರೆ ಹಂಚ್ಕೊಳ್ತಾರೆ ಪಕ್ಕದಲ್ಲಿ, ನಿಮ್ಮ ಊರು ಯಾವುದು, ನಿಮ್ಮ ಹೆಸರು ಯಾವುದು, ನಿಮ್ಮ ಮಕ್ಕಳು ಏನು ಓದ್ತೀರ ಎಲ್ಲ ಕೇಳ್ತಾರೆ. ಆದ್ರೆ ಅದೇ ರಾತ್ರಿ ಪ್ರಯಾಣದಲ್ಲಿ ಎಲ್ಲರೂ ಅನುಮಾನದಿಂದ ಕಾಣ್ತಾರೆ. ಎಲ್ಲ ಅಪರಿಚಿತರು ಅನ್ನೋ ರೀತಿಯಲ್ಲಿ ಬಾರಿ ನಿಗೂಢವಾಗಿರುತ್ತೆ ಪ್ರಪಂಚ. ನಮ್ಮ ಲಗೇಜ್ ಬಗ್ಗೆ ನಾವು ಜೋಪಾನ ಮಾಡ್ತೀವಿ, ನಮ್ಮ ಚಿನ್ನಾಭರಣ ಬಗ್ಗೆ ಮತ್ತೆ ಮತ್ತೆ ನೋಡ್ಕೊಳ್ತಾ ಇರ್ತೀವಿ. ಈ ಥರದೊಂದು ಆ ಒಂದು ಬದಲಾವಣೆಗಳನ್ನ ಇವರು, ಆ ಪರಿವರ್ತನೆ ಕೂಡ ಇವರೊಂದು ಗುರುತಿಸ್ಕೊಳ್ತಾರೆ. ಇಂಥ ಗಮನಿಸುವಿಕೆ ಅಂಥ ಪರಿಸರದೊಳಗೆ ಒಂದಾದಾಗ ಮಾತ್ರವೇ ನಮ್ಮ ಮನದಲ್ಲಿ ಸ್ಫುರಣೆಗೊಳ್ಳಲು ಸಾಧ್ಯ. ರೈಲ್ವೆ ಪ್ರಯಾಣದಲ್ಲಿ ಜೊತೆಗೂಡುವ ಕ್ಷಣಿಕ ಬಂಧುಗಳು ತಮ್ಮ ತಮ್ಮ ನಿಲ್ದಾಣ ಬಂದಾಗ ಇಳಿದು ಹೋಗ್ತಾರಲ್ಲ, ಅದನ್ನು ತುಂಬಾ ಚೆನ್ನಾಗಿ ವರ್ಣನೆ ಮಾಡ್ತಾರೆ. ಜೀವನ ಅಂದ್ರೆ ಇಷ್ಟೇ ಕಣ್ರಯ್ಯ, ಇದ್ದಷ್ಟು ಕಾಲ ಸುಖವಾಗಿರೋ, ನಿಲ್ದಾಣ ಬಂದಾಗ ಇಳ್ಕೊಂಡು ಹೋಗ್ತಾ ಇರಿ ಅನ್ನುವಂಥ ಸಂದೇಶ ಇದು. ಈ ನಡೆಯುವ ಪ್ರಸಂಗಗಳ ಉಲ್ಲೇಖ ಭಾರಿ ಆಪ್ತವಾಗಿ ಸರಿಯಾಗಿದೆ. ಇನ್ನು ಪರೀಕ್ಷೆಗಳು ಸಾರ್ ಪರೀಕ್ಷೆಗಳು ಪ್ರಬಂಧ ಲೇಖಕರ ತಮ್ಮ ಉಪನ್ಯಾಸ ವೃತ್ತಿಯಲ್ಲಿನ ಬಗೆದಷ್ಟು ದೊರಕುವ ನಿಧಿಯಂತೆ ತೋರ್ತು. ರಸಾನುಭವಗಳ ತಮಾಷೆ ಪ್ರಸಂಗಗಳ ಗೊಂಚಲುಗಳೇ ಇಲ್ಲಿ ಕೈ ಹಿಡಿದು ಓದಿಸ್ತವೆ. ಎಲ್ಲ ವೃತ್ತಿಯಲ್ಲಿದ್ದಂತೆ, ಪತ್ರಿಕೋದ್ಯಮದಿಂದ ಹಿಡಿದು ರಾಜಕಾರಣದಿಂದ ಹಿಡಿದು ಸರ್ಕಾರಿ ವಲಯದಿಂದ ಹಿಡಿದು ಎಲ್ಲ ವೃತ್ತಿಯಲ್ಲಿದ್ದಂತೆ ಮೈಗಳ್ಳತನದ ಮನೋಭಾವ ಶಿಕ್ಷಕರಲ್ಲೂ ಇದ್ದಾಗ ಆಗುವ ಅನಾಹುತಗಳ ಬಗ್ಗೆ ಒಂದು ಎಚ್ಚರಿಕೆಯನ್ನು ಕೊಡ್ತಾರೆ. ಇನ್ನೊಂದು ಬಹಳ ಕಾಡುವಂತ ಬರಹ, ಭೀಮಸೇನ ನಳ ಮಹಾರಾಜರು ಗಂಡಸರಲ್ಲವೇ. ಬಹುಶಃ ಇಲ್ಲಿರುವ ಅನೇಕ ಸ್ನೇಹಿತರಿಗೆ ಸತ್ಯವರ ಕೈರುಚಿ ತಿಳಿದಿರುತ್ತೆ ಅಂತ ಅನ್ಕೊಂಡಿದ್ದೀನಿ. ಅಡುಗೆ ಪ್ರಯೋಗಗಳಲ್ಲೂ ಅವರಿಗೆ ಕುಮಾರವ್ಯಾಸನ ಪಾಠದಷ್ಟೇ ಶ್ರದ್ಧೆ. ಬಹುಶಃ ಇಲ್ಲಿ ಅನೇಕರಿಗೆ ಗೊತ್ತಿರಕ್ಕಿಲ್ಲ, ಸತ್ಯವರಂತೆ ಅವರ ತಂದೆ ಕೂಡ ಅದ್ಭುತ ಬಾಣಸಿಗರು. ಅದನ್ನ ಆ ಟೇಸ್ಟನ್ನು ಹೇಳಕ್ಕಾಗಲ್ಲ ನನಗೆ. ಅಂದ್ರೆ ನಮ್ಮೂರು ಕುಪ್ಪಳ್ಳಿಗೆ ಕೂಗಳತೆ ದೂರದಲ್ಲಿ ಕೋಲ್ಗಾರ್ ಅಂತ ಹೇಳಿ. ಆಗ ಬಿಡಿ ನಮ್ಮಲ್ಲಿ ತುಂಬಾ ಬಡತನ ಇತ್ತು, ಮನೆ ತುಂಬಾ ಜನ ಇದ್ರು, 5 ಜನ ಅತ್ತೆಂದ್ರು ಇದ್ರು, ಅವ್ರ ಮದುವೆ ಎಲ್ಲ ಆಗ್ಬೇಕಾಗಿತ್ತು, ಹಣಕಾಸಿನ ವ್ಯವಸ್ಥೆ ತುಂಬಾ ಕಷ್ಟ ಇತ್ತು, ಎಲ್ಲದೂ ಇತ್ತು. ಅವಾಗ ಅಡುಗೆ ಮಾಡೋಕ್ಕೊಬ್ರು ಬೇಕಲ್ಲ, ಹೊರಗಡೆ ಬಾಣಸಿಗರನ್ನ ಕರ್ಸಿದ್ರೆ ತುಂಬಾ ದುಡ್ಡು ಕೇಳ್ತಾರೆ. ಅವಾಗ ನಮಗೆಲ್ಲ ಕಾಣ್ತಾ ಇದ್ದು ಸತ್ಯವರ ತಂದೆ ಶ್ರೀನಿವಾಸ್ ಅವರು ಬರಬೇಕಾಗಿತ್ತು. ಇವತ್ತೆಲ್ಲ ಅವ್ರನ್ನ ಸ್ಮರಿಸ್ತೀನಿ ನಾನು. ನಮ್ಮ ನಾಲ್ಕೈದು ಅತ್ತೆಯಂದ್ರಿಗೆ ಮದುವೆ ಆಗುವಾಗ ನಮ್ಮನೆಗೆ ಬಂದು ಅಡುಗೆ ಮಾಡಿ ಕೊಟ್ಟಿದ್ದೆ ಇವ್ರ ತಂದೆ. ಕಟ್ಟಿಗೆ ಒಲೆಯ ಅಂದಿನ ಅಡುಗೆ ರುಚಿ ಇನ್ನೂ ಮರೆಯೋದಕ್ಕೆ ಆಗ್ತಾ ಇಲ್ಲ ನನಗೆ. ಆದರೆ ಲೇಖಕರಿಗೆ ಇನ್ನೊಂದು ಬೇಸರ ಇದೆ. ಪುರಾಣ ಗದ್ಯಗಳಲ್ಲಿ ನಳಪಾಕ ಭೀಮಪಾಕ ಅಂತೆಲ್ಲ ಉಲ್ಲೇಖಗಳಿದೆ, ಆದ್ರೆ ಅವರು ಅಡುಗೆ ಹೆಂಗ್ ಮಾಡಿದ್ದಾರೆ ಅಂತ ವಿವರಣೆನೇ ಸಿಗಲ್ಲ. ಅದ್ರ ಬಗ್ಗೆ ಚಡಪಡಿಸ್ತಾರೆ ಅವರು. ಬಹುಶಃ ಈ ಅವರು ಭೀಮ ಇರ್ಬೋದು, ನಳ ಇರ್ಬೋದು, ಈ ಕಾಲದಲ್ಲೇ ಹುಟ್ಟಿದ್ರೆ ಮೋಸ್ಟ್ಲಿ ಯೂಟ್ಯೂಬ್ ಇರ್ತಿತ್ತು, ಅದ್ರೊಳಗೆ ಲೈವ್ ಮಾಡ್ತಾ ಇದ್ರು ಅವರು. ಅವಾಗೆಲ್ಲ ಅಧ್ಯಯನಕ್ಕೆ ತುಂಬಾ ಅನುಕೂಲ ಆಗ್ತಿತ್ತು ಅಂತ ಅನ್ಸತ್ತೆ, ಆದ್ರೆ ಮಿಸ್ ಮಾಡ್ಕೊಂಡ್ರು. ಅಡುಗೆ ಕೇವಲ ಹೆಣ್ಣಿಗಷ್ಟೇ ಸೀಮಿತ ಅನ್ನೋ ಸಮಾಜದ ಧೋರಣೆಗೂ ಈ ಬರಹದಲ್ಲಿ ಧಿಕ್ಕಾರವಿದೆ. ಆದರೂ ಹೋಟೆಲ್ಲು, ಮದುವೆ ಅಂತ ದೊಡ್ಡ ಸಮಾರಂಭ, ಊರ ಜಾತ್ರೆ, ಪುಣ್ಯಕ್ಷೇತ್ರಗಳ ಪಾಕಶಾಲೆಗಳಲ್ಲಿ ಗಂಡಸರೇ ಹಂಡೆಯಲ್ಲಿ ಸೌಟಾಡಿಸ್ಬೇಕು ಅನ್ನೋದರ ಬಗ್ಗೆ ಲೇಖಕರಿಗೊಂದು ಬಿಗುಮಾನವಿದೆ. ಲೇಖಕರ ಅಡುಗೆ ಹುಚ್ಚು ಎಷ್ಟಿದೆ ಅಂದ್ರೆ, ಇವರ ಪಕ್ಕದ ಮನೆಯಲ್ಲಿ ಒಂದು ಹುಡುಗಿ ಸಂಭ್ರಮ ಅಂತ ಪುಟ್ಟ ಹುಡುಗಿ, ಆಕೆಗೆ ಇವ್ರಿಗೆ ಯಾವತ್ತೂ ಕರೆಯೋದು ಏನೇ ಸಾಂಬಾರಮ್ಮ ಅಂತ ಹೇಳಿ ತುಂಬಾ ತಮಾಷೆಯಲ್ಲಿ ಕರಿತಾ ಇದ್ರು. ಇನ್ನು ಲೇಖಕರ ತೆರೆದಿಟ್ಟಂತ ಮಕ್ಕಳ ಪ್ರಪಂಚ ತುಂಬಾ ಸೋಜಿಗ, ಅವರ ಮನಸ್ಸು ಕೂಡ ಮಕ್ಕಳ ತರನೇ, ನಂಗೆ ತುಂಬಾ ಸರಿ ಅನ್ಸತ್ತದು. ಮಕ್ಕಳ ಮನವನ್ನು ಮಾಯಾಲೋಕ ಅಂತಲೇ ಬಣ್ಣಿಸಿದ್ದಾರೆ. ಬ್ಯಾಚುಲರ್ ದಿನಗಳಲ್ಲಿ ಇವರ ಅಕ್ಕಪಕ್ಕದ ಮನೆಗಳಿರ್ತದ ಮಕ್ಕಳ ಮುಗ್ಧತೆಗಳ ಚಿತ್ರಣ ಬಹಳ ಆಪ್ಯಾಯಮಾನವಾಗಿ ಕಟ್ಕೊಟ್ಟಿದ್ದಾರೆ. ಮೋನಿಕಾ ಎಂಬ ಪುಟ್ಟ ಹುಡುಗಿ ಯಾವಾಗ್ಲೂ ಇವರ ಲೇಖಕರ ಮನೆಗೆ ಬರ್ತಿದ್ರು. ಇವರು ಆ ಹೊತ್ತಲ್ಲಿ ಅಡುಗೆ ಮಾಡೋದು, ಪಾತ್ರೆ ತೊಳೆದೋ ಏನೋ ಮಾಡ್ತಾ ಇದ್ರು. ಅವಳಿಗೂ ನೋಡಿ ನೋಡಿ ಸಾಕಾಗ್ತಿತ್ತು. ಅವಳು ಸ್ಟೈಲಾಗಿ ನಿಂತ್ಕೊಂಡು, ಯಾಕ್ರಿ ನೀವೇ ಕೆಲಸ ಮಾಡ್ತಾ ಇದ್ದೀರಾ ಅಂತೇಳಿ ದಿಮಾಕಲ್ಲಿ ಕೇಳ್ತಾ ಇದ್ಲು ಅವಳು. ಏನ್ ಅಂಕಲ್ ಮದುವೆ ಆಗ್ಲಿಲ್ವಾ ಅಂತೇಳಿ ಮತ್ತೊಮ್ಮೆ ಕೇಳ್ತಾ ಇದ್ಲು. ಅವಾಗ ಇವರು ಯಾಕೆ ಮದುವೆ ಆಗ್ಬೇಕು ಅಂತ ಕೇಳ್ತಾ ಇದ್ರು. ಅವಾಗ ಅವಳು ಹೇಳ್ತಾ ಇದ್ಲು, ಮದುವೆ ಆದ್ರೆ ಉಪ್ಪಿಟ್ಟು ದೋಸೆ ಎಲ್ಲ ಮಾಡ್ಕೊಡ್ತಾರ್ ಕಣ್ರಿ ಅಂತ ಹೇಳ್ತಾ ಇದ್ರು. ಪಾತ್ರೆ ತೊಳ್ಕೊಡ್ತಾರ್ ಕಣ್ರಿ ಅಂತ ಹೇಳಿ ಅದೇನೋ ಎಕ್ಸ್ಟ್ರಾ ಆಫರ್ ತರ ಅವಳು ಹೇಳ್ತಾ ಇದ್ದಾಗ ಇವರಿಗೆ ನಗು ತಡೆಯಕ್ಕಾಗ್ತಿರ್ಲಿಲ್ಲ. ಅಷ್ಟಕ್ಕೆ ನಿಲ್ಲಿಸ್ತಿರ್ಲಿಲ್ಲ ಆ ಹುಡುಗಿ. ಆಮೇಲೆ ಹೇಳ್ತಾ ಇದ್ಲು, ಹಾಗೆ ಮುಂದುವರ್ಸಿ, ನಮ್ಮ ಅಪ್ಪನಿಗೂ ಮದ್ವೆ ಆಗ್ಲಿಲ್ಲ ಕಣ್ರಿ, ಮದ್ವೆ ಮಾಡ್ಬೇಕು ಅಂತ ಹೇಳ್ತಾ ಇದ್ರು. ಅವಾಗ ಇವ್ರ ನಗು ತಡೆಯಕ್ ಆಗ್ತಾ ಇರ್ಲಿಲ್ಲ. ಇನ್ನೊಬ್ಬ ರಯಾನ್ ಎಂಬ ಹುಡುಗನ ಬಗ್ಗೆನೇ ಹೇಳಲೇಬೇಕು. ಅವನು ಪರೀಕ್ಷೆಯಲ್ಲಿ ಪ್ರಶ್ನೆ ಪತ್ರಿಕೆ ಸಿಗತ್ತೆ, ಉತ್ತರ ಬರಿಬೇಕು, ಕನ್ನಡದಲ್ಲಿ ಜ್ಞಾನಪೀಠ ಪ್ರಶಸ್ತಿಗಳು ಯಾರ್ಯಾರು ಪಡ್ಕೊಂಡಿದ್ದಾರೆ ಅಂತ ಹೇಳಿ, ಕುವೆಂಪು, ಬೇಂದ್ರೆ ಅಂತ ಹೇಳಿ ಬರ್ಕೊಂಡಾಗ ಇವರು ಸ್ವಲ್ಪ ಸಾಹಿತ್ಯದ ಬಗ್ಗೆನೇ ಮಾತಾಡ್ತಾ ಇದ್ರಲ್ಲ ಪರಿಚಿತರು, ಹಾಗಾಗಿ ಡಾಕ್ಟರ್ ಎಚ್ ಎಸ್ ಸತ್ಯನಾರಾಯಣ ಅಂತ ಹೇಳಿ ಸೇರಿಸ್ಬಿಡ್ತಾನೆ ಆಕ್ಚುಲಿ ಅವನು. ಅವರು ಟೀಚರ್ಗೆಲ್ಲ ಭಾರಿ ಆಶ್ಚರ್ಯ ಆಗೋಗುತ್ತೆ. ಅದೊಂದು ಚೆನ್ನಾಗಿದೆ. ಅಂದ್ರೆ ಆ ಮಗುವಿನ ಹಾರೈಕೆಯಂತೆ ಮುಂದೊಂದು ದಿನ ಜ್ಞಾನಪೀಠ ಅಂತ ಶ್ರೇಷ್ಠ ಗೌರವ ಸತ್ಯವರ ಸರಸ್ವತಿ ಸೇವೆಗೆ ಒಲಿದು ಬರಲಿ ಅಂತ ಹಾರೈಸ್ತಾ ಇದ್ದೀನಿ ನಾನು. ಒಟ್ಟಾರೆ ಇಡೀ ಕೃತಿ ನಾನು ಮೊದಲೇ ಹೇಳಿದಂತೆ ಜನಸಾಮಾನ್ಯರ ಹೆಗಲ ಮೇಲೆ ಕೈ ಹಾಕಿ ಮಾತಾಡಿಸು ಸಲುಗೆಯಿಂದ ಸಾಗುತ್ತೆ. ಸಾಮಾನ್ಯವಾಗಿ ಪ್ರಕೃತಿ ಮಾನವನಿಗೆ ಕಲಿಸುವ ಅತಿ ಸುಂದರ ಸಂದೇಶ, ನೀನಿಲ್ಲಿ ಮಾಲೀಕನಲ್ಲ, ಪಾಳೆಗಾರನೂ ಅಲ್ಲ, ನೀನೊಬ್ಬ ಯಾತ್ರಿಕನಷ್ಟೇ. ಆದರೆ ನಾವು ಅನೇಕ ಬಾರಿ ಸೂಕ್ಷ್ಮತೆಯನ್ನೇ ಮರೆಯುತ್ತೇವೆ. ನಮ್ಮೊಳಗೆ ನಾವು ಗೋಡೆಗಳನ್ನು ಕಟ್ಕೊಂಡು ಎಷ್ಟು ಕಷ್ಟವೋ ಹೊಂದಿಕೆ ಎಂಬುದು 4 ದಿನದ ಈ ಬದುಕಿನಲ್ಲಿ ಎಂಬಂತೆ ಇರ್ತೀವಿ. ಆದರೆ ಲೇಖಕರು ಆ ಗೋಡೆ ಚೌಕಟ್ಟುಗಳನ್ನೆಲ್ಲ ಮೀರಿದ ವ್ಯಕ್ತಿತ್ವದವರು. ಮಿಗಿಲಾಗಿ ಇವರ ತುಂಟ ಸ್ವಭಾವ ಲಲಿತ ಪ್ರಬಂಧ ರಚನೆಗೆ ಮೇಡ್ ಫಾರ್ ಈಚ್ ಅದರ್ ಎನ್ನುವಂತೆ ಮಿಳಿತವಾಗಿದೆ. ಒಳ್ಳೆಯ ತಲೆ ಮತ್ತು ಉತ್ತಮ ಹೃದಯ ಯಾವಾಗಲೂ ಅಸಾಧಾರಣ ಸಂಯೋಜನೆಯಂತೆ. ಇದು ಲೇಖಕರಿಗೆ ಒಲಿದಿದೆ. ಒಟ್ಟು 11 ಪ್ರಬಂಧಗಳ ಬಗ್ಗೆ ಮಾತಾಡಬೇಕಾಯಿತು, ಆದರೆ ಟೈಮ್ ಸಾಲದು ಇವತ್ತು. ಕೃತಿಯ ಬಗ್ಗೆ ಕುತೂಹಲ ಇನ್ನೂ ಇರಬೇಕಲ್ವಾ? ಕೃತಿಯ ಪರಿಚಯಕ್ಕೆ ಅವಕಾಶ ಮಾಡಿಕೊಟ್ಟ ಲೇಖಕರಿಗೂ ಮಿಂಚುಳ್ಳಿ ಪ್ರಕಾಶನದವರಿಗೂ ನಾನು ಆಭಾರಿ. ಹಾಗೆ ನಿಮ್ಮೆಲ್ಲರಿಗೂ ಈ ತಾಳ್ಮೆಯಿಂದ ಕೇಳಿಸ್ಕೊಂಡ್ರೆ ನಿಮ್ಮೆಲ್ಲರಿಗೂ ನಾನು ಧನ್ಯವಾದಗಳು ತಿಳಿಸ್ತಾ ಈ ನನ್ನ ಮಾತುಗಳನ್ನು ನಿಲ್ಲಿಸ್ತೀನಿ.